ಸರ್, ಇಲ್ಲಿ ನಾವು ಒಂದು ಹದಿನೈದು ಹತ್ತು ವರ್ಷದಿಂದ ಕೆಲಸ ಮಾಡ್ಕೊ ಬರ್ತಾ ಇದ್ದೀವಿ ಕೊಂಕಣದಲ್ಲಿ. ನಾವು ನಮ್ಮನ್ನ ಏಕಾಏಕಿ P S S K ಇಂದ ಇವ್ರಿಗೆ ಹಸ್ತಾಂತರ ಮಾಡಿದ್ರು
ಆಫ್ ಮಾಡು.
ಹಸ್ತಾಂತರ ಮಾಡಿದ್ರು ನಾವು ನಿರಾಣಿ ಸಂಸ್ಥೆಯಲ್ಲಿ ಒಂದು ವರ್ಷ ಕೆಲಸ ಮಾಡಿದ್ವಿ. ಒಂದು ವರ್ಷ ತಗೊಂಡು ಫಸ್ಟು ಗುತ್ತಿಗೆ ತಗೋಬೇಕಾದ್ರೆ ನಾವು ಇಲ್ಲಿ ಕಾರ್ಮಿಕರಿಗೆ ತೊಂದರೆ ಕೊಡಲ್ಲ, ಕಾರ್ಮಿಕರುಗಳೆಲ್ಲ ನಾವು ಚೆನ್ನಾಗಿ ನೋಡ್ಕೋತೀವಿ, ರೈತರಿಗೆಲ್ಲ ಒಳ್ಳೇದು ಮಾಡ್ತೀವಿ ಅಂತೇಳಿ,
ಯಾವುದು?
ಎಲ್ಲರಿಗೂ ಒಳ್ಳೇದು ಮಾಡ್ತೀವಿ ಅಂತೇಳಿ ಇವರು ಲೀಸು ತೊಗೊಂಡಿದ್ರು. ನಾವು ನಮಗೆಲ್ಲ ಒಂದು ಒಳ್ಳೇದಾಗುತ್ತೆ ಅಂತ ನಾವು ನಂಬಿ ನಾವು ಇವ್ರ ಹತ್ರ ಕೆಲಸ ಮಾಡಿದ್ವಿ ಒಂದು ವರ್ಷ. ಆಮೇಲೆ ಒಂದು ವರ್ಷ ಕಳೆದ್ಮೇಲೆ ನಮ್ಮನ್ನ ಏಕಾಏಕಿ ಕೆಲಸದಿಂದ ಬಿಡುಗಡೆ ಮಾಡಿ ನಮಗೆ ಜೀವನ ನಡ್ಸೋಕೆ ತುಂಬ ತೊಂದರೆ ಮಾಡಿದ್ದಾರೆ. ಕಳೆದ ನಾಲ್ಕು ವರ್ಷದಿಂದನೂ ನಮ್ಗೆ ಯಾರಿಗೂ ಇನ್ಕ್ರಿಮೆಂಟ್ ಮಾಡಿಲ್ಲ ನಾಲ್ಕು ವರ್ಷದಿಂದನೂ. ಮತ್ತು ಅಗ್ರಿಮೆಂಟ್ ಕಾಪಿಲೂ ಇದೆ, ಮತ್ತು ಗೌರ್ಮೆಂಟ್ ಆದೇಶಗಳಿದೆ, ಮತ್ತು ಸ ಅದೆಲ್ಲ ಇದ್ರೂ ನಾವು ಪುನಃ ಮತ್ತೆ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಿಂದನೂ ಆದೇಶಗಳನ್ನು ಪಾಲನೆ ಮಾಡಬೇಕು ಅಂತೇಳಿ ಒಂದು ಆರ್ಡರ್ ಆಗಿದ್ರು ಇವ್ರು ಯಾವುದೇ ಒಂದು ಆದೇಶಗಳನ್ನಾಗಲಿ ಯಾವುದೇ ಒಂದು ಆರ್ಡರ್ಗಳನ್ನಾಗಲಿ ಒಬೆ ಮಾಡ್ತಾ ಇಲ್ಲ. ನಮಗೆ ತುಂಬಾ ತೊಂದರೆ ಮಾಡ್ತಾ ಇದ್ದಾರೆ ನಮ್ಮ ಕೆಲಸ ಮಾಡಲಿಕ್ಕೆ, ಕೆಲಸ ಕೆಲಸ ಕೊಡಲಿಕ್ಕೆ. ಮತ್ತು ಇಲ್ಲಿ ಸ್ಥಳೀಯ ಎಮ್ ಎಲ್ ಎಗಳಾಗ್ಬೋದು, ಮತ್ತು ತಹಸೀಲ್ದಾರ್ ಆಗ್ಬೋದು, ಮತ್ತು ಎಸ್ ಐ ಆಗ್ಬೋದು, ಇವರೆಲ್ಲ ಬಂದು ಎಲ್ಲ ಮಾತಾಡಿದ್ರು, ಎಸ್ ಪಿ ಅವ್ರು ಆಗ್ಬೋದು, ಎಲ್ಲ ಬಂದು ಮಾತಾಡಿದ್ರು ಇವ್ರು ಯಾರು ಅದಕ್ಕೆ ಸ್ಪಂದಿಸ್ತಾ ಇಲ್ಲ.
S P S P.
ಈಗ ಒಂದು ವಾರದ ಹಿಂದೆ ಸ್ಥಳೀಯ ಶಾಸಕರು ಬಂದು ತಮಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದರು, ಅದ್ರ ಬಗ್ಗೆ ಏನಾಯಿತು ಸರ್?
ಅದೇ ಶಾಸಕ ನಮ್ಮ ಎಮ್ ಎಲ್ ಎ ಅವರು ಕೂಡ ಅವ್ರ ಹತ್ರ ಮಾತಾಡಿದ್ದಾರೆ. ಮಾತಾಡಿ ಸತತವಾಗಿ ಎಷ್ಟು ಸತಿ ಮಾತಾಡಿದ್ರು ಅದು ಬಗೆಹರಿದಿಲ್ಲ ಅಲ್ಲೂ. ಮತ್ತು ಅವ್ರ ಫೋನ್ಗಳು ಪಿಕ್ ಮಾಡ್ತಾ ಇಲ್ವಂತೆ, ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವ್ರಿಗೂ ಅಂತ ಹೇಳ್ತಾ ಇದ್ರು. ಹಂಗಾಗಿ ನಮಗೆ ಎಲ್ಲೂ ನ್ಯಾಯ ಸಿಗದೆ ಇದ್ದಕ್ಕೆ ನಿನ್ನೆ ನಮ್ಮ ಕಾರ್ಮಿಕರೊಬ್ಬರು ಬೆಳಗಿನ ಜಾವ ನಾವೆಲ್ಲ ಮಲಗಿದಂಥ ಸಂದರ್ಭದಲ್ಲಿ ಮೂರು ಮುಕ್ಕಾಲು ನಾಲ್ಕು ಗಂಟೆ ಹತ್ರ ಅನ್ಸುತ್ತೆ, ಆಗ ಚಿಮ್ನಿ ಏರ್ಬಿಟ್ಟಿದ್ರು. ನೆನ್ನೆಲ್ಲ ಅದು ಒಂದು ಹಿಂಸೆ ಆಯಿತು ನಮ್ಗಳಿಗೆಲ್ಲ. ಮತ್ತು ಹಿಂಸೆ ಆಗಿ ಅವ್ರನ್ನ ಮತ್ತೆ ಏನೋ ಮಾಡಿ ಇಳಿಸಿದ್ವಿ. ಇಳಿಸಿ ಈಗ ಬುಧವಾರ ಗುರುವಾರಕ್ಕೆ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಡಿ ಸಿ ಅವ್ರ ಆಫೀಸಲ್ಲಿ ಏನೋ ಮಾತಾಡ್ತೀವಿ ಅಂತ ಸುನೀತಮ್ಮ ಅವ್ರಿಗೆ ಹೇಳಿದಾರಂತೆ. ಅದಕ್ಕೋಸ್ಕರ ನಾವು ಬುಧವಾರ ಗುರುವಾರ ಬಗೆಹರಿತೀವಿ ಅಂತ ನಾವು ಕಾಯ್ತಾ ಇದ್ದೀವಿ. ಬಟ್ ಇವರು ನೋಡ ನಡ್ಕೋತಾರ ರೀತಿಗಳು ನೋಡಿದ್ರೆ ನಮ್ಗೆ ಇವ್ರ ಹತ್ರ ನ್ಯಾಯ ಸಿಗುತ್ತೆ, ನಮಗೊಂದು ಇದಿರುತ್ತೆ, ಕಾರ್ಮಿಕರಿಗೊಂದು ಉಳಿವಿದೆ ಅಂತ ನಮ್ಗೆ ಅನಿಸ್ತಾ ಇಲ್ಲ ಇವ್ರ ಹತ್ರ.
ಈ ಜಿ ಎಮ್ ಏನಂತ ಹೇಳ್ತಾರೆ ಸರ್?
ಸರ್, ಇವರು ಏನೂ ರೆಸ್ಪಾಂಡ್ ಮಾಡಲ್ಲ ಸರ್. ಇವರು ಇವ್ರು ಏನೇ ಕೇಳಿದ್ರು ನಮ್ಗೆ ನಮಗೇನೋ ಗೊತ್ತಿಲ್ಲ, ಮೇಲಿನ ಹೆಂಗೆ ಮೇಲಿಂದನೇ ಮಾಡಬೇಕು, ಅವರೇ ಹೇಳಬೇಕು, ನಾವೇನು ಹೇಳಲ್ಲ ಅಂತ ಹೇಳ್ತಾರೆ ಇವರು. ಮತ್ತು ಇವ್ರು ಜಿ ಎಮ್ಗಳಿಗೂ ಏನೂ ಮಾಡೋಕ್ಕಾಗಲ್ಲ ಸರ್. ಇವ್ರು ಅಲ್ಲಿ ಮೇಲಿಂದನೇ ಮೇಲಿಂದನೇ ಇವ್ರಿಗೆ ಇನ್ಸ್ಟ್ರಕ್ಷನ್ ಬರಬೇಕು, ಆವಾಗಲೇ ಇವ್ರು ಏನೇ ಇದ್ರು ಮಾಡೋದು. ಇಲ್ಲ ಇವರು ಇವ್ರದ್ದು ಏನೋ ಅಧಿಕಾರನೂ ಇಲ್ಲ ಸರ್ ಮಾಡಲಿಕ್ಕೆ. ಹಂಗಾಗಿ ಇಲ್ಲಿ ಮಾಲೀಕರುಗಳು ಇಲ್ಲಿ ಇಲ್ಲೇ ಇರೋದ್ರಿಂದ ನಮ್ಮ ಪರಿಸ್ಥಿತಿಗಳು ಈ ಥರ ಆಗಿದೆ. ಇಲ್ಲೇ ಯಾರಾದ್ರೂ ಒಬ್ರು ಡಿಸಿಷನ್ ತಗೊಳ್ಳೋಂಥವ್ರು ಮಾಲೀಕರಾದ್ರು ಒಬ್ರು ಇದ್ದಿದ್ರೆ ಇಲ್ಲಿ ನಮ್ಗೆ ಇಷ್ಟೊಂದು ಪರಿಸ್ಥಿತಿ ಆಗ್ತಾ ಇರಲಿಲ್ಲ. ಇದೆಲ್ಲ ಯಾವಾಗಲೂ ಬಗೆಹರಿದು ನಾವೆಲ್ಲ ಒಂದು ಅನುಕೂಲದಲ್ಲಿ ಹೋಗ್ಬೋದಿತ್ತು ಪ್ರೀತಿ ವಿಶ್ವಾಸದಿಂದ. ಆದರೆ ಈಗ ಎಲ್ಲ ಈ ಥರ ಆಗ್ಕೋತಿದೆ ನಮ್ಮ ಕತೆಗಳು.
ಏನಾದ್ರು ಸಿದ್ದರಾಮಯ್ಯ ಅವ್ರ ಗಮನಕ್ಕೆ ಏನಾದ್ರು ತಂದಿದ್ದೀರಾ ನೀವೇನಾರು?
ಸಿದ್ದರಾಮಯ್ಯ ಗಮನಕ್ಕೆ ಸರ್ಕಾರಕ್ಕೆ ಇನ್ನೂ ಇನ್ನೂ ನಾವು ಬರ್ದಿಲ್ಲ. ಆದರೆ ಫಸ್ಟು ನಮ್ಮ ಹದಿನಾಲ್ಕರಲ್ಲಿ ತೆಗೆದಿದ್ದಾಗ ಅವಾಗ ದಯಾಮರಣಕ್ಕೆ ಕೋರಿದ್ವಿ ನಾವು, ರಾಷ್ಟ್ರಪತಿಯವ್ರಿಗೂ ಕೋರಿದ್ವಿ, ಸಿದ್ದರಾಮಯ್ಯವ್ರಿಗೂ, ಸರ್ಕಾರಕ್ಕೆ ಎಲ್ಲರಿಗೂ ಕೋರಿದ್ವಿ. ನಾವು ಇದ್ದಂಥ ಡಾಕ್ಯುಮೆಂಟ್ಸ್ಗಳು, ಇದ್ದಂಥ ಆದೇಶಗಳು ಎಲ್ಲನೂ ಹಾಕಿ ನಮ್ಗೆ ಈ ಥರ ಎಲ್ಲ ಇದ್ರೂ ನಮ್ಗೆ ಈ ಥರ ಕೆಲಸದಿಂದ ತೆಗೆದು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮ ಕಳೆದ ನಾಲ್ಕು ವರ್ಷದಿಂದ ಇನ್ಕ್ರಿಮೆಂಟ್ ಮಾಡಿಲ್ಲ, ಮತ್ತು ಸಂಬಳನೂ ನಮ್ಗೆ ಯಾರಿಗೂ ಜಾಸ್ತಿ ಇಲ್ಲ. ಎಂಟು ಸಾವಿರದಿಂದ ಆ ಸಂಬಳ ಎಂಟೂವರೆ ಸಾವಿರದಿಂದ ಕಡಿಮೆ ಅಂದರೆ ಎಂಟೂವರೆ ಸಾವಿರ ಕೊಡ್ತಾರೆ, ಆರು ಏಳು ಸಾವಿರ ಆರು ಸಾವಿರ ಕೊಡ್ತಾ ಇದ್ದಾರೆ ಒಬ್ರಿಗೆ.
ಆರು ಸಾವಿರ.
ಈ ಥರ ಎಲ್ಲ ಸಂಬಳ ಇದೆ, ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇದೆಲ್ಲ ಬರ್ದು ನಾವು ದಯಾಮರಣಕ್ಕೂ ಕೋರಿದ್ವಿ ನಾವು. ಆವಾಗ್ಲೂ ಯಾವುದು ಬಗೆಹರಿದಿಲ್ಲ. ಇನ್ನು ನಮ್ಗೆ ಈಗ ನಾಲ್ಕು ವರ್ಷದಿಂದ ನಮ್ಮ ಪರಿಸ್ಥಿತಿ ಏನು ಅಂತ ಯಾರು ಕೇಳೋರಿಲ್ಲ ಹೇಳೋರಿಲ್ಲ, ಆ ಥರ ಆಗ್ಬಿಟ್ಟಿದೆ ನಮಗೆ. ಎಮ್ ಆರ್ ಎನ್ ಸಂಸ್ಥೆಯವರು ಈಗ ನಮ್ಗಳಿಗೆಲ್ಲ ನೀವು ಪಿ ಎಸ್ ಎಸ್ ಕೆಲಾದರೆ ನಮಗೆ ಬೇಡ, ನೀವು ನಮ್ಮ ಕಡೆಗೆ ಬನ್ನಿ ಅಂತ ಹೇಳಿ ಒಂದು ಇದು ಮಾಡಿದ್ದಾರೆ. ಅಲ್ಲಿ ರಾಜೀನಾಮೆ ಕೊಟ್ಬಿಟ್ಟು ನೀವು ನಮ್ಮ ಹತ್ರ ಬಂದು ಕೆಲಸ ಮಾಡಿ ಅಂತ. ಅದು ನಾವು ಫಸ್ಟೇ ಪಿ ಎಸ್ ಎಸ್ ಕೆಲ್ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾವು ಒಂದು ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇರೋದು ನಾನೇ. ನಮ್ಗೆ ಹತ್ತು ವರ್ಷದಿಂದ ಕೆಲಸ ಮಾಡ್ಕೊಂಬಂದು ನಾನೊಬ್ಬ ಅಕೌಂಟ್ ಆಫೀಸರ್ ಕೆಲಸ ಮಾಡ್ತಾ ಇರೋದು. ನನ್ನ ಸಕ್ಕರೆ ಮರಕ್ಕೆ ಕೇಳ್ತಾ ಇದ್ರು ಆವಾಗಲೇ ಇವ್ರು ಬಂದು ಹೊಸದ್ರಲ್ಲಿ. ನಮಗೂ ಅವ್ರಿಗೂ ಸ್ವಲ್ಪ ಏನೋ ವಿಷಯ ಆದಾಗ ನೀವು ನಮ್ಗೆ ಇಲ್ಲಿ ಅಕೌಂಟ್ಸ್ ಕೆಲಸ ಇಲ್ಲ, ನಮ್ದೆಲ್ಲ ಮಧುರಲ್ಲೇ ಇರೋದು, ನಿಮ್ಗೇನು ಕೆಲಸ ಇರೋದ್ರಿಂದ ನೀವು ಬನ್ನಿ, ನೀವು ಸಕ್ಕರೆ ಮಾರಿ ಗೇಟ್ ಹತ್ರ ಅಂತ ಅಂದ್ಬಿಟ್ಟು ಆ ಥರ ಹೇಳ್ತಾ ಇದ್ರು ಸರ್. ಈಗ ನಾವು ಇದನ್ನೆಲ್ಲ ಆ ಥರ ಎಲ್ಲ ಮಾಡಿರೋದ್ರಿಂದ ಮತ್ತೆ ಈಗ ನಾವು ಅವ್ರ ಹತ್ರಕ್ಕೆ ಹೋದ್ರೆ ನಮ್ಗೆ ಯಾವ ರೀತಿ ನಡ್ಸ್ಕೋತಾರೆ ಅಂತ ನಮಗೆ ಭರವಸೆ ಇಲ್ಲ. ಅದಕ್ಕೆ ಅವ್ರ ಹತ್ರಕ್ಕೆ ಹೋಗೋಕ್ಕೆ ನಮ್ಗೆ ಯಾರಿಗೂ ಒಲವಿಲ್ಲ. ಅದಕ್ಕೆ ನಮ್ಮನ್ನ ಪೈ ದಯವಿಟ್ಟು ಪಿ ಎಸ್ ಎಸ್ ಕೆಲಿ ಹೆಂಗೆ ಹಸ್ತಾಂತರ ಮಾಡಿದ್ರೆ ಅದೇ ಥರ ಮುಂದುವರಿಸಿ ನಮ್ಗೆ ಕೆಲಸ ಕೊಡಲಿ, ನಮ್ಗೆ ಸಂಬಳ ಕೊಡಲಿ ಅಂತ ಕೇಳ್ಕೊತಾ ಇದ್ದೀವಿ ಸರ್.
ಈಗ ಅವ್ರು ನಿರಾಣಿಗೆ ಬಂದರೆ ನಿಮಗೆ ಸಂಬಳ ಎಲ್ಲ ಕರೆಕ್ಟಾಗಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ನಿರಾಣಿ ಹತ್ರ ಬನ್ನಿ, ಸಂಬಳ ಎಲ್ಲ ಕೊಡ್ತೀವಿ ಅಂತ ಹೇಳ್ತಾರೆ. ಅವ್ರ ಸಂಸ್ಥೆಗೆ ಈ ಸಂಸ್ಥೆ ರಾಜೀನಾಮೆ ಕೊಟ್ಟು ಅವ್ರ ಹತ್ರ ಬಂದರೆ ಕೊಡ್ತೀವಿ ಅಂತ ಹೇಳ್ತಾರೆ ಕೆಲಸನ.
ಹಾಂ,
ಯಾವಾಗ ರಿಲೀವ್ ಮಾಡ್ತಾರೆ?
ಅದೇನೇ ನಮ್ಮನ್ನ ಈಗ ಕಂಟಿನ್ಯೂ ಮಾಡೋಕ್ಕೆ ಅಂತಂದ್ರೆ ನಮ್ಗೆ ಗೊತ್ತಾಗ್ತಾ ಇಲ್ಲ ನಮಗೆ.
ಈಗ ನೀವು ಪಿ ಎಸ್ ಎಸ್ ಕೆ ಇಂದ ರಿಮೂವ್ ಮಾಡೋಕ್ಕೆ ನಿಮ್ಗೆ ಇಷ್ಟ ಇದೆಯಾ?
ಹಾಂ, ನಮ್ಗೆ ಅಲ್ಲಿಂದ ರಾಜೀನಾಮೆ ಕೊಟ್ಬಿಟ್ರೆ ನಮಗೆ ಏನಂತ ಗೊತ್ತಾಗಲ್ಲ. ಈಗ ಸರಿ, ಉದಾಹರಣೆಗೆ ಇವರೇನೆ ಈಗ ನಿನ್ನೆ ಮೊನ್ನೆ ಯಾರೇ ಒಬ್ರು ಏನೇ ಒಂದು ಇಶ್ಯೂ ಆದ್ರೂ ಈಗ ಪಕ್ಕದ ದಸ್ಕುಪ್ಪೆಗಾಗ್ಬೋದು, ಅಲ್ಲಿಗಾಗ್ಬೋದು, ಏನಾದ್ರು ಧೂಳು ಬೀಳ್ತು ಅಂತ ಅವ್ರ್ಯಾರು ಕೇಳಕ್ಕೆ ಬಂದರೆ ನಾವು ನೀವು ಬಿಟ್ರೆ ನಾವು ನಡೆಸ್ತೀವಿ ಕಾರ್ಖಾನೆ, ನಾವು ಹೊರಟೋಗ್ತೀವಿ ಮುಚ್ಕೊಂಡು, ನಮ್ಗೆ ಬೇಡಕ್ಕೆ ಬೇಡ, ನಮ್ಗೆ ಅವಶ್ಯಕತೆ ಇಲ್ಲ ಅಂತಾರೆ. ಈಗ ನಮ್ಮ ವಿಷಯದಲ್ಲಿ ಎಮ್ ಎಲ್ ಎ ಅವ್ರು ಮಾತಾಡಿದಾಗಲೂ ಎಮ್ ಎಲ್ ಎ ಅವ್ರಿಗೂ ಅದೇ ರೀತಿ ಹೇಳಿದಾರಂತೆ, ನೀವು ನಡ್ಸಿದ್ರೆ ನಡೆಸ್ತೀವಿ ನಾವು, ನೀವು ಬೇಡ ನಾವು ಹೊಂಟೋಗ್ತೀವಿ, ನಾವು ಈ ಥರ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಅವ್ರಿಗೂ ಹೇಳಿದಾರಂತೆ. ಈಗ ಇವರು ಈಗಲೇ ಇವರು ನಾವು ಬಿಟ್ಟು ಹೊಂಟೋಗ್ತೀವಿ ಅಂತ ಹೇಳ್ತಾ ಇರೋರು, ನಾಳೆ ದಿವಸ ನಾವು ಇವು ಆ ಕಾರ್ಖಾನೆ ಬಿಟ್ಟು ಇವ್ರ ಹತ್ರ ಬಂದ್ಬಿಟ್ರೆ, ಇವ್ರು ಬಿಟ್ಟು ಹೊಂಟೋಗ್ಬಿಟ್ರೆ ನಮ್ಮ ಪರಿಸ್ಥಿತಿಗಳೇನಾಗುತ್ತೆ? ಅದಕ್ಕೆ ಅದೆಲ್ಲ ನೋಡಿ ನಮಗೂ ಮೇಲೆ ಭರವಸೆ ಇಲ್ಲದೆ ಇರೋದ್ರಿಂದ ನಾವು ಇವ್ರ ಹತ್ರ ಹೋಗಿಲ್ಲ. ಹಂಗಾಗಿ ನಮ್ಮ ಮೇಲೆ ಈ ಥರ ಸಾಧಿಸ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನಮ್ಮನ್ನ ಪಿ ಎಸ್ ಎಸ್ ಕೆಲೆ ಮುಂದುವರ್ಸ್ಬೇಕು, ಮತ್ತೆ ನಮಗೆ ಕೆಲಸ ಮಾಡಬೇಕು, ನಾವು ಕೆಲಸ ಮಾಡ್ತೀವಿ, ನಮ್ಗೆ ಸಂಬಳ ಕೊಡಬೇಕು ಅಂತ ಕೇಳ್ಕೊತೀವಿ.
ಹೈಕೋರ್ಟ್ ಆರ್ಡರ್ ಆಗಿದೆ.
ನಾವು ಕೆಲಸ ಮಾಡ್ಕೊಂಡೇ ಬರ್ತಾ ಇದ್ದೀವಿ, ಕೆಲಸ ಮಾಡ್ಕೊಂಡೇ ಬರ್ತಾ ಇರೋದು ಸರ್. ಇಲ್ಲೆಲ್ಲ ನಾವು ನಾವು ಅದೇ ಥರನೇ ಈಗ ಏನು ಸರ್ ಹೇಳಿದ್ರು ಅದೇ ಥರನೇ ನಾವುಗಳು ಅದೇ ಕಷ್ಟದಿಂದನೇ ಬಂದಿರೋದು. ಅವರು ಎಷ್ಟೇ ಏನೇ ಹೇಳಿದ್ರು, ಯಾವ ಥರ ಇದು ಮಾಡಿದ್ರು ನಮಗೆ ಕಷ್ಟದಿಂದ ಅವರು ಏನು ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ ಸರ್. ನಾವು ಏನೇ ಮಾ ಇದು ಮಾಡಿದ್ರು.
ಈಗ ಸುಮ್ಮನೆ ಮುಂದಿನ ಹೋರಾಟ ಏನು ಮೇಡಮ್ ನಿಮ್ಮದು?
ಮುಂದಿನ ಹೋರಾಟ ಅವ್ರು ಏನು ಅದೇ ಯಾವ್ದ್ರ ಮೇಲೆ ತೀರ್ಮಾನ ತಗೋತಾರೆ ಅದ್ರ ಮೇಲೆ ನಾವು ಹೋರಾಟ ಮುಂದುವರಿಸ್ತೀವಿ. ಮತ್ತು ಎಲ್ಲ ಸ್ಥಳೀಯವರು ಯಾವ ಥರ ಸಹಕರಿಸ್ತಾರೆ ಅದ್ರ ಮೇಲೆ.
ಗುರುವಾರ ಬುಧವಾರದ ತನಕ ಮೌನ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ತದನಂತರ ಅವ್ರು ಏನು ಕೊಟ್ಟಿದ್ದಾರೆ ಆಶ್ವಾಸನೆಗಳು ಅವು ಈಡೇರಲಿಲ್ಲ ಅಂದ ಪಕ್ಷದಲ್ಲಿ ಸ್ಥಳೀಯ ಶಾಸಕರು, ರೈತ ಹೋರಾಟಗಾರರು, ಕನ್ನಡ ಪರ ಸಂಘಟನೆಗಳು ಇವರೊಟ್ಟುಗೂಡಿ ಇನ್ನೂ ಯಾವುದೇ ರೀತಿಯಂಥ ಇನ್ನೂ ಉಗ್ರವಾದ ಹೋರಾಟವನ್ನು ರೂಪಿಸ್ತೀವಿ. ಅವರ ಆಶ್ವಾಸನೆಗಳು ಈಡೇರ್ತಾವ ಇಲ್ವೋ ಅದಕ್ಕೆ ಕಾಯ್ತಾ ಇದ್ದೀವಿ. ಮತ್ತು ನಮ್ಮನ್ನು ಪಿ ಎಸ್ ಎಸ್ ಕೆಲೇ ಮುಂದುವರಿಸಿ ನಮಗೇನು ಪಿ ಎಸ್ ಎಸ್ ಕೆ ಕಾರ್ಖಾನೆಯಲ್ಲಿ ಇವರಿಗೆ ಏ ಯಾವ ರೀತಿ ವರ್ಗಾಯಿಸಿದ್ದಾರೆ ಆ ರೀತಿಯಲ್ಲಿ ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪಾಲಿಸಿ ನಮ್ಮನ್ನು ಮುಂದುವರ್ಸೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಏನು ನಮ್ಮ ಭತ್ಯೆಗಳು ಬರಬೇಕು, ಇಲ್ಲ ಸ್ಯಾಲ್ರಿ ಇನ್ಕ್ರೀಸ್ ಏನಾಗಬೇಕು, ಅವೆಲ್ಲನೂ ಕೂಡ ಸಮರ್ಪಕವಾಗಿ ಕೊಟ್ಟಲ್ಲಿ ನಾವು ಪಿ ಎಸ್ ಎಸ್ ಕೆಲೇ ಮುಂದುವರ್ತೀವಿ.
ನೀವು ಪಿ ಎಸ್ ಎಸ್ಗೆ ಬಿಟ್ಟು ಬೇರೆ ನಿರಾಣಿ ಫ್ಯಾಕ್ಟ್ರಿಗೆ ಹೋಗಲ್ಲ ಅಂತ
ಬರುವ ಆಶೆ ನಮಗೆ ಆ ರೀತಿಯಾದಂಥ ಆಲೋಚನೆಗಳು ಇಲ್ಲ. ಯಾಕೆಂದರೆ ನಾವು ಇಲ್ಲೂ ದುಡಿತಾ ಇದ್ದೀವಿ, ಅಲ್ಲಿ ಹೋದರೆ ನಮ್ಗೆ ನಾಲ್ಕು ಕೈ ಬರಲ್ಲ. ಇಲ್ಲಿ ಏನು ದುಡಿತಿದ್ವೋ ಅದನ್ನೇ ಅಲ್ಲೂ ದುಡಿಬೇಕು. ಇಲ್ಲಿದ್ದರೆ ನಾವು ಕಾನೂನು ಕೇಳ್ತೀವಿ ಅಂತ ಅಲ್ಲಿಗೆ ತಗೊಂಡು ನಮ್ಮನ್ನು ಯಾವ ರೀತಿಯಲ್ಲಾದರೂ ಏನು ಬೇರೆ ಬೇರೆ ಆಲೋಚನೆಗಳನ್ನು ರೂಪಿಸ್ತಾ ಇರ್ಬೋದು ಅವರು. ಯಾಕೆಂದರೆ ಸಾಕಷ್ಟು ಸಾರಿ ನಾವು ಬಿಟ್ಟು ಹೋಗ್ತೀವಿ ಅನ್ನೋದು, ನೀವು ಬಂದರೆ ಹಾಗೆ ಹೀಗೆ ಅಂತ ಬೆದರಿಕೆಯಲ್ಲೇ ಬಂದಿದ್ದಾರೆ. ಈ ಬೆದರಿಕೆಯ ನಡುವೆಯೇ ನಾವು ನಾಲ್ಕು ವರ್ಷದಿಂದ ಇವರ ಬೆದರಿಕೆಯನ್ನು ಸೇರಿಸ್ಕೊಂಡೇ ನಾವು ಹೋಗ್ತಾ ಇರೋದು. ಆ ಬೆದರಿಕೆಯ ನಡುವೆ ನಾವು ಮತ್ತೆ ಹೋಗಿ ಅಲ್ಲೇ ಆಗಿ ನಾವು ಜೀವಿಸೋದು, ಇಲ್ಲಿದ್ದೇ ಜೀವಿಸ್ತಾ ಇಲ್ಲ. ಒಂದು ಬೇಸ್ ಇದ್ದ ವಿತೌಟ್ ಬೇಸ್ ಯಾವುದೇ ಇಲ್ಲದೇ ಅವ್ರ ಹತ್ರ ಏನು ಮಾಡ್ತಾರೆ? ಏನು ಪರ್ಮನೆಂಟ್ ಕೊಡ್ತಾರಾ? ಯಾವುದಾದ್ರೂ ಕೊಡ್ತಾರಾ? ಕೊಡಲಿ, ನಮಗೆ ಪರ್ಮನೆಂಟನ್ನು ಮಾಡ್ಕೊಂಡಿದ್ವಿ, ಈಗ ಮಾಡಿದ್ವಿ ತಡೆಯಲ್ಲ ಅಂತ ಸರ್ಕಾರದಿಂದ ನೋಡಿ. ಈಗಿರೋ ಸರ್ಕಾರದಲ್ಲಿ ಕೋರ್ಟಲ್ಲಿ ಆಗಿರೋ ಆದೇಶಕ್ಕೆ ಬೆಲೆ ಕೊಡ್ತಾ ಇಲ್ಲ. ನಮ್ಮ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಆಗಿರುವಂತಹ ಆದೇಶಕ್ಕೆ ಬೆಲೆ ಕೊಡ್ತಾ ಇಲ್ಲ. ಆ ಪೇಪರ್ ಹಾಕ್ಕೊಟ್ರೆ ತೆಗೆದು ಎಸಿತಾರೆ. ಇನ್ನು ಇವರನ್ನು ಯಾವ ರೀತಿ ನಾವು ನಂಬೋದು?
ನಿಮ್ಮ ಹೆಸರು?
ವೆಂಕಟರಾಮೇಗೌಡ.